ಜೂನ್ 3ನೇ ತಾರೀಕರಂದು MLC graduates constituency, North East MLC graduate ಕಾನ್ಸ್ಟಿಟ್ಯೂಯೆನ್ಸಿಯ ಮತದಾನದ ಪ್ರಕ್ರಿಯೆ ಇಡೀ ರಾಯಚೂರು ಜಿಲ್ಲೆಯಲ್ಲಿ ನಡೆಯಲಿದೆ. ಆವತ್ತಿನ ದಿವಸ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ 30 ಮತಕೇಂದ್ರಗಳು ಇರುತ್ತವೆ. ಆ್ಯಂಡ್ ಸುಮಾರು ರಾಯಚೂರು ಜಿಲ್ಲೆಯಿಂದ 20,317 ಮತದಾರರು ಈ ಮತದಾನ ಪ್ರಕ್ರಿಯೆಗೆ ಭಾಗವಹಿಸಲು ನೋಂದಣಿ ಮಾಡಿಕೊಂಡಿದ್ದಾರೆ. ಸೊ ಎಲ್ಲ ಮತದಾರರು ಅವತ್ತಿನ ದಿವಸ ತಮ್ಮ ತಮ್ಮ ಮತದಾನದ ಕೇಂದ್ರಕ್ಕೆ ಬಂದು ಕಡ್ಡಾಯವಾಗಿ ಮತವನ್ನು ಚಲಾಯಿಸಿ ಅಂತ ನಾನು ಎಲ್ಲರಲ್ಲಿ ಕೇಳ್ಕೊಂತೀನಿ. ಯಾವುದೇ ಕಾರಣಕ್ಕೂ 3ನೇ ತಾರೀಕರಂದು ಮತದಾನದ ಪ್ರಕ್ರಿಯೆ 8 ಗಂಟೆ ಬೆಳಗ್ಗೆ ಇಂದ 4 ಗಂಟೆ ಸಾಯಂಕಾಲದವರೆಗೂ ನಡೀತಿರೋದ್ರಿಂದ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ಅನ್ನುವಂಥದ್ದನ್ನ ತಮ್ಮಲ್ಲಿ ಕೇಳ್ಕೊಂತೀನಿ.